ನಾನು ಮಾಡ್ತಾ ಇದ್ರೆ ಕೆಲಸ ಬಂದು ಎಲ್ಲ ಗಲೀಜ್ ಮಾಡ್ಬಿಡ್ತಾಳೆ ಚೈತ್ರ. ನಿನ್ನೆ ಚಳಿ ಜ್ವರ ಬಂದಿತ್ತಲ್ಲ ಯಾರಿಗೋ ಇಲ್ಲಿ ಮಂಡೇನಾ?
ಯಾವ ಆರೋಪಕ್ಕೆ ನನ್ನನ್ನ ಈ ರೀತಿ ಮಾಡ್ತಿದ್ದಾರೆ? ಬಂದ ಆರೋಪಗಳನ್ನ ನಾನು ಸಾಬೀತ್ ಮಾಡ್ಕೊಳ್ಳದೆ ಹೋದ್ರೆ ಬಲಿಕ ಬಕ್ರ ತರ ಎಲ್ಲರೂ ಮಾಡಿರೋ ಆರೋಪಗಳನ್ನ ತಲೆ ಮೇಲೆ ತಗೊಳ್ತಾ ಕೂತ್ಕೊಳ್ಬೇಕಾಗುತ್ತೆ. ಸರಿ ಇದೀನಲ್ಲ, ನಾನು ನಾಟಕ ಮಾಡ್ತಿದ್ದೀನಲ್ಲ. ಇಲ್ಲ ಆಡ್ಕೊಂಡು ಒಂದೊಂದು ವ್ಯಂಗ್ಯದ ಮಾತುಗಳಿಗೂ ಇದೆ ಅಲ್ಲ, ಸಮಯ ಬರುತ್ತೆ, ಸಮಯನೇ ಉತ್ತರ ಕೊಡುತ್ತೆ.
ಆಕ್ಚುಲಿ ಬಿಗ್ ಬಾಸ್ ನಂಗಲ್ಲ, ತುಂಬಾ ರಾಂಗ್ ಡಿಸಿಷನ್ ತಗೊಂಡೆ ಇಲ್ಲಿಗೆ ಬಂದು. ನನ್ನಂತವಳಿಗೆ ಅಲ್ಲದ ವೇದಿಕೆಯನ್ನು ನಾನು ಆಯ್ಕೆ ಮಾಡ್ಕೊಳ್ಬಾರ್ದಾಗಿತ್ತು.
ಅದೇ ನಿಮ್ ತಪ್ಪು ಕಲ್ಪನೆ ಅಂತ ಹೇಳ್ತಿರೋದು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಎರಡೆರಡು ಅದ್ಭುತಗಳನ್ನ ನೋಡಿದ್ದೀವಿ. ಒಂದು ಗೌತಮಿ ಮಂತ್ರ ಹಾಕಿ ಆಟ ಗೆದ್ದಿದ್ದು, ಗೆಳೆಯನನ್ನ ಕ್ಯಾಪ್ಟನ್ ಮಾಡಿದ್ದು. ಮತ್ತೊಂದು ಕಡೆ ಚೈತ್ರ ಶಾಪ ಹಾಕಿ ಆಟದಿಂದ ಸೋಲಿಸಿದ್ದು, ಮಂಜು ರಜತ್ ದೂರಾಗುವಂತೆ ಹರಕೆ ಹೊತ್ತಿತ್ತು. ಇವತ್ತಿನ ಪ್ರೋಮೋದಲ್ಲಿ ದೇವಿಗೆ ಪ್ರಶ್ನೆ ಇಟ್ಟು ಉತ್ತರಕ್ಕಾಗಿ ರಾತ್ರಿ ಇಡೀ ಕೂತಿರುವಂತ ಚೈತ್ರ, ಚೈತ್ರಾಳ ಬಿಗಿಪಟ್ಟಿಗೆ ದೇವಿ ಚೀಟಿ ಸಂದೇಶದ ಮೂಲಕ ನಿನ್ನನ್ನ ನೀನು ತಿದ್ದಿಕೋ ಎಂದಿದ್ದು ಮಾತ್ರ ಮೂರನೇ ಅದ್ಭುತಕ್ಕೆ ಸಾಕ್ಷಿಯಾಗಿದೆ. ಚೈತ್ರ ದೇವರ ಮುಂದೆ ಕೂತು ವರ ಕೇಳುವಾಗ ನನಗೆ ಇನ್ಯಾವ ಶಾಪ ಹಾಕಿ ಚಕ್ಮೇಟ್ ಇಡ್ತಾಳೋ ಎಂದು ರಜತ್ ಒಳ ಒಳಗೆ ಭಯಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ಚೈತ್ರ ನಾನು ಬಿಗ್ ಬಾಸ್ ಮನೆಗೆ ಬರಬಾರ್ದಾಗಿತ್ತು, ಈ ಶೋ ನನ್ನಂತವಳಿಗೆ ಅಲ್ಲ ಎಂದು ಭವ್ಯ ಮುಂದೆ ಕಣ್ಣೀರಿಟ್ಟು ಹೇಳಿದ್ದು ಪಂಚಾಯಿತಿಯಲ್ಲಿ ಚೈತ್ರಾಗೆ ಮಂಗಳಾರತಿ ಮಾಡೋದಕ್ಕೆ ಮೇನ್ ಕಂಟೆಂಟ್ ಸಿಕ್ತು ಅಂತ ಹೇಳಿ ವೀಕ್ಷಕರು ಮಾತಾಡ್ಕೊಳ್ತಿದ್ದಾರೆ. ಹಾಗಾದ್ರೆ ಏನ್ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಬನ್ನಿ ನೋಡ್ಕೊಂಡ್ ಬರೋಣ. ಇವತ್ತು ಬಿಗ್ ಬಾಸ್ ತಂಡ ಹಂಚಿಕೊಂಡಿರುವಂತಹ ಪ್ರೋಮೋದಲ್ಲಿ ಆ ಪ್ರೋಮೋವನ್ನ ನೋಡ್ತಾ ಇದ್ದಂತ ಜನ ರಜತ್ ಮತ್ತು ಚೈತ್ರ ಕೋಳಿ ಜಗಳವನ್ನ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಮುಂದೆ ಹೋದಂತೆ ಹೋದಂತೆ ಆ ದೇವಿ ಕೊಟ್ಟಂತಹ ಸಂದೇಶವನ್ನ ನೋಡಿ ಬಿಗ್ ಬಾಸ್ ನೋಡುವಂತಹ ವೀಕ್ಷಕರು ಶಾಕ್ ಆಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಏನಾಯ್ತು? ದೇವಿ ಏನಂತ ಹೇಳಿ ಚೈತ್ರಾಳಿಗೆ ಉತ್ತರವನ್ನ ಕೊಟ್ಟಿದ್ದಾಳೆ? ಚೈತ್ರ ಏನ್ ಪ್ರಶ್ನೆ ಕೇಳಿದ್ಲು ನೋಡ್ತಾ ಹೋಗೋಣ. ರಜತ್ ಮತ್ತು ಚೈತ್ರಾಳ ನಡುವೆ ನಡೆದಿರುವಂತಹ ಆ ಕೋಳಿ ಜಗಳ ಮತ್ತೆ ಚೈತ್ರಾಳ ಪ್ರಶ್ನೆಗೆ ದೇವರು ಕೊಟ್ಟಿರುವಂತಹ ಉತ್ತರ, ಇದೆಲ್ಲವನ್ನ ನೋಡೋಕಿನ ಮುಂಚೆ ಚೈತ್ರಾಳ ಕುರಿತಾಗಿ ಒಂದು ಕಾಂಟ್ರವರ್ಸಿ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಏನು ಅಂತ ಅಂದ್ರೆ, ವಾರದ ಕತೆ ಕಿಚ್ಚನ ಜೊತೆ ಈ ಪಂಚಾಯಿತಿ ಮುಗಿದ ನಂತರ ಚೈತ್ರ ಅವ್ರಿಗೆ ತುಂಬಾ ಬೇಜಾರಾಗಿತ್ತು. ಬೇಜಾರಾಗಿರುವಂತಹ ಸಂದರ್ಭದಲ್ಲಿ ತಮ್ಮ ಮನಸ್ಸಿನಲ್ಲಿ ತಮ್ಮ ಹೊಟ್ಟೆಯಲ್ಲಿರುವಂತಹ ಎಲ್ಲಾ ವಿಚಾರಗಳನ್ನ ಭವ್ಯ ಮುಂದೆ ಅವರು ಹೇಳ್ಕೊಂಡಿದ್ದಾರೆ. ಏನು ಅಂತ ಅಂದ್ರೆ, ನಾನು ಬಿಗ್ ಬಾಸ್ಗೆ ಬರಬಾರ್ದಾಗಿತ್ತು, ಬಿಗ್ ಬಾಸ್ ನನ್ನಂತವಳಿಗೆ ಅಲ್ಲ, ಯಾರು ದೇವಸ್ಥಾನಕ್ಕೆ ಹೋಗ್ತಾರೆ ಅವರು ದೇವಸ್ಥಾನಕ್ಕೆ ಹೋಗ್ಬೇಕು, ಯಾರು ಪಬ್ಬಿಗೆ ಹೋಗ್ತಾರೆ ಅವರು ಪಬ್ಬಿಗೆ ಹೋಗ್ಬೇಕು, ನಾನು ಬಿಗ್ ಬಾಸ್ಗೆ ಬರಬಾರ್ದಾಗಿತ್ತು, ಬಿಗ್ ಬಾಸ್ ನನ್ನಂತವಳಿಗೆ ಅಲ್ಲ ಅಂದಿರುವಂತ ಈ ಮಾತಿದೆ ಅಲ್ಲ, ಇದು ಮತ್ತೆ ಬರುವಂತಹ ಕಿಚ್ಚನ ಪಂಚಾಯಿತಿ ಇದೆ ಅಲ್ಲ ವೀಕೆಂಡ್ ನಲ್ಲಿ ಮತ್ತೆ ಹೈಲೈಟ್ ಆಗುವಂತಹ ವಿಚಾರ, ಮೇನ್ ಕಂಟೆಂಟ್ ಅಂತ ಹೇಳ್ಬೋದು. ಮತ್ತೆ ಚೈತ್ರಾಳಿಗೆ ಮಂಗಳಾರತಿ ಮಾಡ್ಲಿಕ್ಕೆ ಮತ್ತೊಂದು ಅಸ್ತ್ರ ಸುದೀಪ್ ಅವ್ರಿಗೆ ಸಿಕ್ತು ಅಂತ ಹೇಳ್ಬೋದು. ಚೈತ್ರ ಅವರು ತಾವೇನ್ ತಪ್ಪು ಮಾಡ್ತಾ ಇದ್ದೀವಿ, ಏನ್ ಆಗ್ತಾ ಇದೆ ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಟ ಆಡಿದ್ರೆ ಅವರು ಕೂಡ ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗ್ಬೋದು ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತ ಡೌಟ್ ಇಲ್ಲ. ಆದ್ರೆ ಇವರು ತಮ್ಮ ಮಾತಿನಿಂದಲೇ ಅವರು ಸಿಕ್ಕಾಕೊಳ್ತಾ ಇದ್ದಾರೆ. ತಮ್ಮ ಮಾತಿನಿಂದ ಆಗುವಂತ ಕಾಂಟ್ರವರ್ಸಿ.
ಇಂದಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ಅವರ ವ್ಯಾಲ್ಯೂನ ಅವರೇ ಡೌನ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಬಿಗ್ ಬಾಸ್ ನೋಡುವಂತ ವೀಕ್ಷಕರ ಕಣ್ಣಿಗೂ ಕೂಡ ಅವರು ಚಿಕ್ಕವರಾಗಿ ಕಾಣಿಸ್ತಾ ಇದ್ದಾರೆ. ಸೊ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಈಗ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಕುತ್ಕೊಂಡು ಚೈತ್ರ ಈ ರೀತಿಯಾಗಿ ಬಿಗ್ ಬಾಸ್ ನನ್ನಂಥವಳಿಗೆ ಅಲ್ಲ, ಬಿಗ್ ಬಾಸ್ ಬೇರೆಯವರಿಗೆ, ಬಿಗ್ ಬಾಸ್ ನ ಆಯ್ಕೆ ಮಾಡ್ಕೊಂಡಿರುವಂತ ನನ್ನ ಆಯ್ಕೆ ಇದಲ್ಲ, ಇದು ನನ್ನ ಜೀವನದಲ್ಲಿ ಮಾಡಿರುವಂತ ದೊಡ್ಡ ತಪ್ಪು ಅಂತ ಹೇಳಿ ಭವ್ಯ ಮುಂದೆ ಅವರು ಹೇಳಿದಾಗ ಆ ಭವ್ಯ ಅವರು ಕೂಡ ಸರಿಯಾಗಿ ಹೇಳ್ತಾರೆ, ಈ ತರ ಮಾತಾಡೋದನ್ನ ಬಿಡಿ, ಮೊದ್ಲು ಈ ತರ ಮಾತಾಡ್ತಾ ಇರೋದಕ್ಕೆ ನೀವು ಹೀಗಾಗ್ತಾ ಇದ್ದೀರಾ ಅಂತ ಹೇಳಿ ಅವರು ಭವ್ಯ ಅವರು ಅವ್ರಿಗೆ ಎಂಟರ್ಟೈನ್ ಮಾಡ್ಲಿಲ್ಲ, ಅವರು ಕರೆಕ್ಟಾಗಿ ಬುದ್ಧಿ ಹೇಳೋದ್ರು. ಬಟ್ ಚೈತ್ರ ಈ ರೀತಿ ಮಾತಾಡಿದಾರಲ್ಲ, ಇದು ಪಂಚಾಯಿತಿಯಲ್ಲಿ ಹೈಲೈಟ್ ಆಗುತ್ತೆ. ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ಮತ್ತೆ ಇವ್ರನ್ನ ತರಾಟೆಗೆ ತೆಗೆದುಕೊಳ್ತಾರೆ, ಮತ್ತೆ ಇವರು ಯಾವ ಒಂದು ವೇವ್ ಇಟ್ಕೊಂಡು ಇವರು ಆ ರೀತಿಯಾಗಿ ಮಾತಾಡಿದ್ರು ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ಚೈತ್ರಾಳ ಬಾಯಿಂದ ಅವರು ಹೊರ ಹಾಕಿಸ್ತಾರೆ. ಕಾದ್ ನೋಡೋಣ ಯಾವ ಅಂದಾಜಿನ ಮೇಲೆ ಇಲ್ಲಿ ಚೈತ್ರ ನಾನು ನನ್ನಂತವಳಿಗೆ ಇದು ಬಿಗ್ ಬಾಸ್ ಮನೆ ಅಲ್ಲ ಅಂತಿದ್ದಾರೆ ಅನ್ನೋದನ್ನ ನೋಡೋಣ. ಈಗ ಚೈತ್ರಾಳಿಗೆ ದೇವಿ ವರ ಕೊಟ್ಲಲ್ಲ, ಆ ಕುರಿತಾಗಿ ನೋಡ್ತಾ ಹೋಗೋಣ ಬನ್ನಿ. ಬಿಗ್ ಬಾಸ್ ನ ಸ್ಪರ್ಧಿಗಳೆಲ್ಲ ಮಲಗುವ ಪೂರ್ವದಲ್ಲಿ ಮನೆಯ ಎಲ್ಲಾ ಕೆಲಸವನ್ನ ಮುಗಿಸ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಅವರು ಯೋಚನೆಯಲ್ಲಿದ್ರು ಕಾಣಿಸುತ್ತೆ. ಸೊ ಹೀಗಾಗಿ ರಜತ್ ಅವರು ಅಡಿಗೆ ಮನೆಯನ್ನ ಕ್ಲೀನ್ ಮಾಡ್ತಿರ್ತಾರೆ. ಅವರಿಗೆ ಹೆಲ್ಪರ್ ಆಗಿ ಇಲ್ಲಿ ಚೈತ್ರ ಕೂಡ ಇರ್ತಾರೆ. ಅಡಿಗೆ ಮನೆಯನ್ನ ಕ್ಲೀನ್ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಚೈತ್ರ ಮತ್ತೆ ರಜತ್ ನಡುವೆ ಒಂದಿಷ್ಟು ಕೋಳಿ ಜಗಳ ಆಗುತ್ತೆ. ಇಲ್ಲಿ ಚೈತ್ರ ಬಂದು ಬಂದು ಹೋಗಿ ಅವ್ರಿಗೆ ಟಾರ್ಚರ್ ಮಾಡ್ತಿರ್ತಾರೆ, ಮತ್ತೆ ಅವ್ರು ಏನ್ ಕ್ಲೀನ್ ಮಾಡ್ತಿರ್ತಾರಲ್ಲ ಇವರೆಲ್ಲ ಹೋಗಿ ಹಾಳು ಮಾಡ್ತಿರ್ತಾರೆ, ಮತ್ತೊಂದಿಷ್ಟು ಗಲೀಜ್ ಮಾಡ್ತಿರ್ತಾರೆ. ಸೊ ಆಗ ಕೋಪಗೊಂಡಿರುವಂತ ರಜತ್ ಅವರು ಚೈತ್ರಕ್ಕೆ ತಲೆ ಮೇಲೆ ಹೊಡಿತಾರೆ. ಆಗ ಸಿಟ್ಟಾಗಿರುವಂತ ಚೈತ್ರ ರಜತ್ಗೆ ಒಂದಿಷ್ಟು ಬೈತಾರೆ. ಸೊ ಅವರಿಬ್ಬರ ನಡುವೆ ಒಂದಿಷ್ಟು ಕೋಳಿ ಜಗಳ ಆಗುತ್ತೆ. ತದನಂತರ ಅವರು ಭವ್ಯ ಹೇಳ್ತಾರೆ, ನೋಡು ನಾನು ಕ್ಲೀನ್ ಮಾಡ್ತಾ ಇದ್ದೀನಿ, ಚೈತ್ರ ಬಂದ್ಬಿಟ್ಟು ಹಾಳು ಮಾಡ್ತಾ ಇದ್ದಾಳೆ, ಬಂದ್ ನೋಡಿ ಇಲ್ಲಿ ಮತ್ತೆ ಎಲ್ಲ ಗಲೀಜ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಭವ್ಯಗೆ, ಅಂದ್ರೆ ಕ್ಯಾಪ್ಟನ್ ಆಗಿರುವಂತಹ ಭವ್ಯಗೆ ರಜತ್ ಅವರು ಕಂಪ್ಲೇಂಟ್ ಮಾಡ್ತಾರೆ. ತದನಂತರ ಚೈತ್ರ ಇನ್ನಷ್ಟು ಕಾಮಿಡಿ ಮಾಡ್ತಿರ್ತಾರೆ, ಇನ್ನಷ್ಟು ರೇಗಿಸ್ತಾ ಇರ್ತಾರೆ. ಒಂದ್ ರೀತಿ ಚೂಟಿಯಾಗಿ ಲವಲವಿಕೆಯಿಂದ ಅವರು ಮಾತಾಡ್ಕೊಂತ ಆಟ ಆಡ್ಕೊಂತ ಮಜಾ ತಗೊಳ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಸಡನ್ ಆಗಿ ರಜತ್ ಬಾಯಿಂದ ಬಂದಿರುವಂತ ಆ ಮಾತಿನಿಂದ ಚೈತ್ರ ಒಂದು ಕ್ಷಣಕ್ಕೆ ಕುಗ್ಗೋಗ್ಬಿಡ್ತಾರೆ. ಏನಂತ ಹೇಳಿದ್ರು ರಜತ್ ಅವರು ಅಂತ ಅಂದ್ರೆ, ಇವರು ವೀಕೆಂಡ್ ನಲ್ಲಿ ಇವ್ರಿಗೆ ಜ್ವರ ಬಂದಿರ್ಲಿಲ್ವಾ, ಇವರು ಚಳಿ ಜ್ವರ ಅಂತ ಇದ್ರು, ಈಗೇನ್ ಹಿಂಗೆ ಅಂತ ಹೇಳಿ ಒಂದ್ ಪ್ರಶ್ನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ತ್ರಿವಿಕ್ರಮ್ ಅವರು ಕೂಡ ಇರ್ತಾರೆ ನೋಡಿ, ಇವತ್ತು ಮಂಡೇ ಗುರು ಅಂತ ಹೇಳ್ತಾರೆ. ಅಂತಂದ್ರೆ ಇವ್ರಿಗೆ ವೀಕೆಂಡ್ ಅಂದ ತಕ್ಷಣ ವಾರದ ಎಂಡಿಂಗ್ ನಲ್ಲಿ ಇವ್ರಿಗೆ ಜ್ವರ ಬರುತ್ತೆ, ವಾರ ಶುರುವಾಗ್ತಾ ಇದ್ದಂತೆ ಇವ್ರಿಗೆ ಜ್ವರ ಇಳಿದು ಹೋಗುತ್ತೆ, ಇವರು ಮತ್ತೆ ತಮ್ಮ ಆರ್ಭಟವನ್ನ ಶುರು ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಅವರಿಬ್ರು ಆಡ್ಕೊಳ್ತಾರೆ, ಮಾತಾಡ್ತಾರೆ. ಹೀಗೆ ರಜತ್ ಅವರು ಚೈತ್ರಾಳಿಗೆ ಹೀಯಾಳಿಸಿ ಮಾತನಾಡಿರುವಂತಹ ಕಾರಣಕ್ಕಾಗಿ ಚೈತ್ರಾಳಿಗೆ ಬೇಜಾರಾಗ್ಬಿಡತ್ತೆ, ಕುಗ್ಗೋಗ್ಬಿಡ್ತಾರೆ ಅವರು. ಈ ಸಂದರ್ಭದಲ್ಲಿ ರಜತ್ ಅವರ ಮಾತಿಗೆ ಬೇಸರಗೊಂಡಿರುವಂತಹ ಚೈತ್ರ ಅವರು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಒಂದ್ ಸೋಫಾ ಮೇಲೆ ಹೋಗಿ ಕುತ್ಕೊಂಡು ತಮ್ಮನ್ನ ತಾವು ವಿಮರ್ಶೆಯನ್ನ ಮಾಡ್ಕೊಳ್ತಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಭವ್ಯ ಹೋಗಿ ಸಮಾಧಾನ ಮಾಡ್ತಿರ್ತಾರೆ. ಭವ್ಯ ಮುಂದೆ ಕೂಡ ಹೇಳ್ತಿರ್ತಾರೆ, ನಾನು ಹೀಗೆ ಹೋಗ್ಬಿಟ್ರೆ ನನ್ನನ್ನ ನಾನು ಪ್ರೂವ್ ಮಾಡ್ಕೊಂಡಂಗ ಆಗಂಗಿಲ್ಲ, ಇವ್ರು ಆಡ್ತಿರುವಂತ ಮಾತುಗಳೆಲ್ಲ ತಪ್ಪಿದೆ ನನ್ನ ಬಗ್ಗೆ ಅನ್ನೋದನ್ನ ನಾನು ಪ್ರೂವ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ನಾನು ಬಲಿಕ ಬಕ್ರ ಆಗ್ಬಿಡ್ತೀನಿ ಅಂತ ಹೇಳಿ ಚೈತ್ರ ಅವರು ಮಾತಾಡ್ತಿರ್ತಾರೆ. ಭವ್ಯ ಮುಂದೆ ತಮ್ಮ ಒಳಗಿರುವಂತ ಆ ನೋವನ್ನ ಹಂಚ್ಕೊಳ್ತಿರ್ತಾರೆ. ಅಲ್ಲಿಗೆ ಅವರು ಸುಮ್ನಾಗ್ಲಿಲ್ಲ. ಭವ್ಯ ಅವರು ನೋಡಿದ್ರು, ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ಅವ್ರಿಗೆ ಸಮಾಧಾನ ಮಾಡ್ತಾರೆ. ತದನಂತರ ಅವರು ಕೂಡ ನಿದ್ದೆ ಹೋಗ್ಬಿಡ್ತಾರೆ. ಆದ್ರೆ ಚೈತ್ರ ಮಾತ್ರ ನಿದ್ದೆ ಮಾಡೋದೇ ಇಲ್ಲ. ರಾತ್ರಿ ಪೂರ್ತಿ ಅವರು ಅದೇ ಯೋಚನೆಯಲ್ಲೇ ಇರ್ತಾರೆ. ಏನೆಲ್ಲ ಯೋಚನೆ ಮಾಡ್ತಾರೆ ಅಂತಂದ್ರೆ, ನನಗೆ ಯಾಕಿಂತಹ ಸ್ಥಿತಿಯನ್ನ ತಂದೆ ನೀನು ಅಂತ ಹೇಳಿ ಡೈರೆಕ್ಟ್ ಆಗಿ ಹೋಗಿ ದೇವ್ರ ಮುಂದೆ ಹೋಗಿ ಕೂರ್ತಾರೆ ಅವರು. ದೇವಿ ಮುಂದೆ ಕುತ್ಕೊಂಡು ಇವರು ದೀಪ ಹಚ್ಚಿ ದೇವರ ಎರಡು ಕೈಗೂ ಚೀಟಿ ಇಡ್ತಾರೆ. ಅಂದ್ರೆ ಚೀಟಿ ಅಂದ್ರೆ ಎಲ್ಲಿ ಸಿಗ್ತೀವಿ ಅಂತ ಅಂತ ಕೇಳ್ಬೋದು. ಮನೆಯಲ್ಲಿ ಟಿಶ್ಯೂ ಪೇಪರ್ ಅಂತೂ ಇರುತ್ತಲ್ಲ, ಆ ಟಿಶ್ಯೂ ಪೇಪರ್ಗೆ ಲಿಪ್ಸ್ಟಿಕ್ ಇಂದನೋ ಕಾಜಲಿಂದನೋ ಹೆಂಗೋ ಒಂದು ಬರೆದವರು, ಅಂದ್ರೆ ಸರಿ ತಪ್ಪುಗಳ ಬಗ್ಗೆ ಅವರು ವಿಮರ್ಶೆಯನ್ನ ಮಾಡ್ತಾ ಇದ್ರಲ್ಲ, ಅದನ್ನ ಅವರು ತಮಗೆ ಏನ್ ಅನಿಸ್ತು ಅದನ್ನ ಚೀಟಿಯಲ್ಲಿ ಬರೆದು ಅದನ್ನ ದೇವರ ಎರಡೂ ಕೈಯಲ್ಲೂ ಕೂಡ ಅವರು ಅದನ್ನ ಇಟ್ಟು ದೇವಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ನೀನು ಸರಿಯಾಗಿ ಉತ್ತರವನ್ನ ಕೊಡು, ನನ್ನಲ್ಲಿ ಏನ್ ತಪ್ಪಾಗಿದೆ ಅಂತ ಹೇಳಿ ನನಗಿಂತಹ ಸ್ಥಿತಿ ಬಂದಿದೆ ಅಂತ ಹೇಳಿ ಕಣ್ಣೀರಿಡ್ತಾ ದೇವರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ದೇವರು ಉತ್ತರವನ್ನ ಕೊಡೋವರೆಗೂ, ದೇವರು ವರವನ್ನ ಕೊಡೋವರೆಗೂ ಕೂಡ ಅವರು ಆ ಜಾಗದಿಂದ ಕದಲಿಲ್ಲ. ರಾತ್ರಿ ಇಡೀ ಅವರು ಜಾಗರಣೆಯನ್ನ ಮಾಡಿ ದೇವರಿಂದ ಅವರು ಉತ್ತರವನ್ನ ಪಡೆದುಕೊಂಡಿದ್ದಾರೆ. ಹೌದು, ಇದೇನು ಯಾವ್ದೋ ಒಂದು ಸಿನಿಮಾ ಕಥೆನ ಹೇಳ್ತಾ ಇಲ್ಲ ನಾವು, ನಿಜವಾಗ್ಲೂ ಇದು bigg boss ಮನೆಯಲ್ಲಿ ನಡೆದಿರುವಂತಹ ಕಥೆನೆ. ದೇವಿ ಚೈತ್ರ ಅವಳು ಕೇಳಿರುವಂತಹ ಆ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಅಂದ್ರೆ ಚೈತ್ರಾಗೆ ಏನಂತ ಉತ್ತರ ಕೊಟ್ರು ಅಂತ ಅಂದ್ರೆ, ನೋಡಿ, ದೇವರಿಗೆ ಅರ್ಥ ಆಗ್ತಿರತ್ತೆ ಯಾರು ಹೆಂಗೆ ಯಾರು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ. ರಾತ್ರಿ ಇಡೀ ಕೂತ್ಕೊಂಡು ಜಾಗರಣೆ ಮಾಡಿ ರಾತ್ರಿ ಇಡೀ ಅವರು ಪ್ರಾರ್ಥನೆ ಮಾಡಿಬಿಟ್ಟಿದ್ದಕ್ಕೆ ಮತ್ತೆ ನನ್ನನ್ನ ನನ್ನಲ್ಲಿ ಏನ್ ತಪ್ಪಾಗ್ತಾ ಇದೆ ಅಂತ ಹೇಳಿ ಅವರು ಅಳ್ತಾ ಕೇಳ್ತಾ ಇರುವಂತಹ ಪ್ರಶ್ನೆಗೆ ದೇವರು ಕರಗಿ ನೀವೇ ಸರಿ, ನೀವು ಸರಿ ಇದ್ದೀರಾ ಅಂತ ಹೇಳಕ್ಕಾಗಂಗಿಲ್ಲ. ಅವರ ತಪ್ಪು ಸರಿಗಳನ್ನ ಅವ್ರು ಅರ್ಥ ಮಾಡಿಸ್ಬೇಕಾಗತ್ತೆ ದೇವರು. ಯಾಕಂದ್ರೆ ಎಲ್ಲರ ಕಣ್ಣಿಗೂ ಕಾಣದೇ ಇರೋದು ದೇವರ ಕಣ್ಣಿಗೆ ಕಾಣ್ತಾ ಇರುತ್ತೆ.
ಸೊ ಹೀಗಾಗಿ ದೇವರು ಚೈತ್ರ ಅವ್ರಿಗೆ ಕೊಟ್ಟಿರುವಂತಹ ಆ ಪ್ರಶ್ನೆಗೆ ಸರಿಯಾಗಿಯೇ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಆ ಚೀಟಿ ಏನು ದೇವರ ಎರಡು ಕೈಯಲ್ಲಿ ಕೂಡ ಅವರು ಇಟ್ಟಿರ್ತಾರಲ್ಲ, ಅದರಲ್ಲಿ ನೀವು ಗಮನಿಸಬಹುದು ಎಡಗೈನಿಂದ ಚೀಟಿ ಬೀಳುತ್ತೆ. ಎಡಗೈಯಲ್ಲಿ ಅವರು ಯಾವ ಚೀಟಿಯನ್ನ ಇಟ್ಟಿರ್ತಾರೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಆಬ್ವಿಯಸ್ಲಿ ಇಲ್ಲಿ ಏನು ಅಂತಂದ್ರೆ ಸರಿ ತಪ್ಪುಗಳನ್ನ ಸರಿ ಅಂತಂದ್ರೆ ಬಲಕ್ಕೆ ಮತ್ತೆ ತಪ್ಪು ಅಂತಂದ್ರೆ ಅದನ್ನ ಎಡಕ್ಕೆ ಇಟ್ಟಿರ್ತಾರೆ. ಬಟ್ ಇಲ್ಲಿ ಕೂಡ ಹಾಗೆ ಆಗಿರ್ಬೋದು ಅನ್ನೋ ಅಂದಾಜಿನ ಮೇಲೆ ಹೇಳ್ಬೋದು. ಇಲ್ಲಿ ನಿನ್ನ ನಡವಳಿಕೆನ ನೀನ್ ಸರಿ ಮಾಡ್ಕೋ, ನಿನ್ನ ತಪ್ಪುಗಳನ್ನ ನೀನು ತಿದ್ದುಕೋ ಅಂತ ಹೇಳಿ ಇಲ್ಲಿ ಚೈತ್ರಾಳಿಗೆ ಆ ದೇವಿ ಈ ರೀತಿಯಾಗಿ ಸಂದೇಶವನ್ನ ಕೊಟ್ಟಿರ್ಬೋದು, ಉತ್ತರವನ್ನ ಕೊಟ್ಟಿರ್ಬೋದು ಅಂತ ಹೇಳಿ ಅನಲೈಸ್ ಮಾಡ್ಬೋದು. ಇದನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಚೈತ್ರಾಳ ಬಾಯಿಯಿಂದಲೇ ಕಿಚ್ಚ ಸುದೀಪ್ ಅವರು ಹೊರತರಿಸ್ತಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ದೇವರ ಜೊತೆಗೆ ಇಲ್ಲಿ ಚೈತ್ರಾಳೆ ಮಾತನಾಡಿರುವಂಥದ್ದು, ದೇವರಿಗೆ ಚೈತ್ರಾನೇ ಪ್ರಶ್ನೆ ಕೇಳಿರುವಂಥದ್ದು, ಚೈತ್ರಾಳ ಪ್ರಶ್ನೆಗೆ ದೇವರೇ ಉತ್ತರ ಕೊಟ್ಟಿರುವಂಥದ್ದು. ಸೊ ಇವರಿಬ್ಬರಲ್ಲಿ ನಡೆದಿರುವಂಥ ಈ ಕಾನ್ವರ್ಸೇಷನ್ ನ ಕಿಚ್ಚನ ಪಂಚಾಯಿತಿಯಲ್ಲಿ ಈ ಕಾನ್ವರ್ಸೇಷನ್ ಮತ್ತೆ ಇಲ್ಲಿ ರಿಓಪನ್ ಆಗ್ಬೋದು. ಅವಾಗ ಚೈತ್ರಾಳ ಬಾಯಿಯಿಂದಲೇ ಕಿಚ್ಚ ಸುದೀಪ್ ಅವರು ಏನೇನ್ ಮಾತಾಡಿದ್ರಿ ನೀವು ದೇವ್ರ ಮುಂದೆ, ಏನೆಲ್ಲ ವರ ಕೇಳಿದ್ರಿ, ಮತ್ತೆ ಯಾರಿಗೆಲ್ಲ ಶಾಪ ಹಾಕಿದ್ರಿ ಹೇಳಿ ಅಂತ ಹೇಳಿ ಅವ್ರು ಕೇಳ್ಬೋದು. ಆ ಒಂದು ಎಪಿಸೋಡ್ ನಲ್ಲಿ ನಾವು ನೋಡೋಣ ಚೈತ್ರಾಳು ದೇವರ ಜೊತೆಗೆ ಏನೆಲ್ಲ ಮಾತಾಡಿದ್ಲು ಅಂತ ಹೇಳಿ. ತದನಂತರ ಇಲ್ಲಿ ಚೈತ್ರ ದೇವರ ಜೊತೆಗೆ ಈ ರೀತಿಯಾಗಿ ಮಾತನಾಡುವಂತಹ ಸಂದರ್ಭದಲ್ಲಿ ಅಲ್ಲಿ ಅಡಿಗೆ ಮನೆಯಿಂದ ದೇವರ ಮುಂದೆ ಕೂತ್ಕೊಂಡಿರುವಂತಹ ಚೈತ್ರಾಳನ್ನ ಗಮನಿಸ್ತಾ ಇರ್ತಾರೆ. ಏನ್ ಏನು ಮಂತ್ರ ಹಾಕ್ತಾ ಇದ್ದಾಳೆ, ಏನ್ ಶಾಪ ಹಾಕ್ತಾ ಇದ್ದಾಳೆ, ದೇವರ ಮುಂದೆ ಏನ್ ವರ ಕೇಳ್ತಾ ಇದ್ದಾಳೆ, ಯಾರಿಗೇನಾಗ್ಲಿ ಅಂತ ಹೇಳಿ ಮಾತಾಡ್ಕೊಳ್ತಾ ಇದ್ದಾಳೆ. ಸೊ ಹೀಗೆ ಅವ್ರಿಗೆ ವಿಪರೀತವಾದಂತ ಒಂದಿಷ್ಟು ಪ್ರಶ್ನೆಗಳು ಹುಟ್ಟುತ್ತೆ. ಜೊತೆಗೆ ಏನಾಗುತ್ತೆ ಅಂತಂದ್ರೆ ಚೈತ್ರಾಳಿಗೆ ಸಿಕ್ಕಾಪಟ್ಟೆ ಇಲ್ಲಿ ಕೀಟ್ಲೆ ಕೊಟ್ಟಿರುವಂತದ್ದು, ಕಾಟ್ಲೆ ಕೊಟ್ಟಿರುವಂತದ್ದು, ಜೊತೆಗೆ ಅವರನ್ನ ಜಾಸ್ತಿ ರೇಗಿಸಿದ್ದು ಮತ್ತೆ ಜಾಸ್ತಿ ಹರ್ಟ್ ಮಾಡಿರೋ ವ್ಯಕ್ತಿ ಯಾರು ಅಂತ ಅಂದ್ರೆ ಅದು ರಜತ್ ಅವರು ಮಾತ್ರ ಆಗಿದ್ದಾರೆ. ಸೊ ರಜತ್ಗೆ ನೇರವಾಗಿ ಚಕ್ಮೆಟ್ ಇಡಕ್ಕೆ ಚೈತ್ರ ದೇವರ ಮುಂದೆ ಕುತ್ಕೊಂಡು ವರ ಕೇಳ್ತಾ ಇದ್ದಾಳ ಅನ್ನೋ ಒಂದಿಷ್ಟು ಪ್ರಶ್ನೆಗಳು ರಜತ್ ಮೈಂಡ್ ಅಲ್ಲಿ ಓಡ್ತಾ ಇದ್ವು ಅಂತ ಹೇಳ್ಬೋದು. ನೀವು ರಜತ್ನ ರಿಯಾಕ್ಷನ್ ಅನ್ನ ನೋಡ್ಬೋದು. ನೀವು ಚೈತ್ರ ಆ ರೀತಿ ದೇವ್ರ ಮುಂದೆ ಕೂತಿರುವಾಗ ರಜತ್ ಮುಖದಲ್ಲಿ ಮತ್ತೆ ಅವರ ಎದೆಯಲ್ಲಿ ಯಾವ ರೀತಿಯಾಗಿ ಭಯ ಇತ್ತು ಅನ್ನೋದನ್ನ ಅದು ತುಂಬಾ ನೀಟಾಗಿ ಗೊತ್ತಾಗ್ತಾ ಇತ್ತು. ಯಾಕೆ ಈ ಮಾತು ಅಂತಂದ್ರೆ ಹಿಂದೆ ಎಲ್ಲ ರಜತ್ ಅವರು ಆಟದಿಂದ ಯಾರನ್ನಾದ್ರೂ ಒಬ್ಬರನ್ನ ಹೊರಗಿಡಿ ಅಂತ ಅಂದಾಗೆಲ್ಲ ನೀವು ಎರಡು ಬಾರಿ ಗಮನಿಸಿದ್ದೀರಾ, ಅವರು ಆಯ್ಕೆ ಮಾಡುವಂತ ವ್ಯಕ್ತಿ ಯಾರು ಅಂತಂದ್ರೆ ಚೈತ್ರಾಳೇ ಆಗಿರ್ತಾರೆ. ಸೊ ಆಗ ಚೈತ್ರ ರಜತ್ ಈಗ ಆಟದಿಂದ ಹೊರಗೆ ಬರಬೇಕು ಅಂತ ಹೇಳಿ ದೇವರ ಮುಂದೆ ಹೋಗಿ ಪ್ರಾರ್ಥನೆ ಮಾಡಿರ್ತಾರೆ. ಮತ್ತೆ ಆ ಕೈಯಿಂದ ಅವ್ರು ಏನೇನೋ ಒಂದ್ ರೀತಿ ಮೂಮೆಂಟ್ ಮಾಡಿರ್ತಾರೆ. ಸೊ ಎಲ್ರು ಮನೆಯವ್ರು ಏನ್ ಅನ್ಕೊಂಡ್ಬಿಟ್ಟಿರ್ತಾರೆ ಅಂತಂದ್ರೆ ಮಂತ್ರ ಹಾಕಿ ರಜತ್ನ ಆಟದಿಂದ ಹೊರಗೆ ಹಾಕಿದ್ಲು ಅಂತ ಹೇಳಿ. ನೀವು ಆ ರಾಜನ ಟಾಸ್ಕ್ ಅನ್ನ ನೆನಪಿಸ್ಕೊಳ್ಬಹುದು. ಆ ವಾರ ರಾಜ ಆಗಿರುವಂತಹ ಮಂಜು ಅವರ ಮುಂದಾಳತ್ವದಲ್ಲಿ ಮನೆ ಮಂದಿ ಎಲ್ಲರೂ ಸೇರಿ ನಾಮಿನೇಟ್ ಮಾಡ್ತಾ ಇರ್ತಾರೆ. ಆಗ ಚೈತ್ರ ರಜತ್ನನ್ನ ನಾಮಿನೇಟ್ ಮಾಡುವಂತಹ ಸಂದರ್ಭದಲ್ಲಿ ಚೈತ್ರ ಎಂಥದ್ದೇ ಕಾರಣಗಳನ್ನ ಕೊಟ್ಟರು ಕೂಡ ಇಲ್ಲಿ ಮಂಜು ಅವರು ಅವ್ರನ್ನ ಗೇಲಿ ಮಾಡ್ಬಿಡ್ತಾರೆ, ಅವ್ರನ್ನ ಒಂಥರ ಹಾಸ್ಯಾಸ್ಪದ ಮಾಡ್ಬಿಡ್ತಾರೆ. ಆದ್ರೆ ಚೈತ್ರ ಕೊಟ್ಟಿರುವಂತ ಕಾರಣವನ್ನ ಯಾವುದನ್ನು ಕೂಡ ಅವರ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಚೈತ್ರಾಳನ್ನೇ ಅವರು ನಾಮಿನೇಟ್ ಮಾಡ್ತಾರೆ ವಿನಃ ರಜತ್ನ ಸೇವ್ ಮಾಡ್ಬಿಡ್ತಾರೆ. ಸೊ ರಜತ್ಗೆ ಅವರು ನಾಮಿನೇಟ್ ಮಾಡೋದಿಲ್ಲ. ಈ ಪಾಯಿಂಟಿನಿಂದ ತುಂಬಾ ಅವ್ರಿಗೆ ಹರ್ಟ್ ಆಗಿತ್ತು ಚೈತ್ರಾಗೆ. ಸೊ ಆಗ ಇವರಿಬ್ರು ಸೇರ್ಕೊಂಡು ನನ್ನನ್ನ ಈ ರೀತಿ ಮಾಡ್ಬಿಟ್ರು ಅಂತ ಹೇಳಿ ಚೈತ್ರಾಗೆ ಬೇಜಾರಿತ್ತು. ಆಗ ಚೈತ್ರ ದೇವ್ರ ಮುಂದೆ ಅವ್ರು ಬೇಡ್ಕೊಂಡಿದ್ರು, ಆದಷ್ಟು ಬೇಗ ತೋರ್ಸವ್ವ ನೀನು ಅಂತ ಹೇಳಿ. ಆದ್ರೆ ಅದು ರಾಜನ ಟಾಸ್ಕ್ ಮುಗಿಯೋ ಸಂದರ್ಭದಲ್ಲೇ ಅದು ರಿಯಾಕ್ಟ್ ಆಗ್ಬಿಡ್ತು ಅಂತ ಹೇಳ್ಬೋದು. ಹೇಗೆ ಅಂತಂದ್ರೆ ಮಂಜು ಮತ್ತೆ ರಜತ್ ನಡುವೆ ಜಗಳ ಆಗುತ್ತೆ, ಭಿನ್ನಾಭಿಪ್ರಾಯಗಳು ಬರುತ್ತೆ, ಇನ್ನೇನ್ ಇವರಿಬ್ರು ಹೊಡೆದಾಡ್ಕೊಂಡೇ ಬಿಡ್ತಾರೆ ಅನ್ನೋಷ್ಟರ ಮಟ್ಟಿಗೆ ಇಬ್ಬರೂ ಕೂಡ ಅಷ್ಟೊಂದು ಸಿಟ್ಟಾಗಿದ್ರು, ಕೋಪವನ್ನ ಹೊರಗೆ ಹಾಕಿದ್ರು. ಸೊ ಆಗ ಖುಷಿ ಪಟ್ಟವ್ರು ಯಾರು ಅಂತಂದ್ರೆ ಚೈತ್ರ. ಯಾಕೆ ಅಂತಂದ್ರೆ ಚೈತ್ರ ಅದನ್ನ ಅವರು ಬಯಸಿದ್ರು. ಈಗ ಮತ್ತೆ ಚೈತ್ರ ದೇವರ ಮುಂದೆ ಕುತ್ಕೊಂಡು ಪ್ರಾರ್ಥನೆ ಮಾಡಿ ಯಾರಿಗಾದ್ರೂ ಶಾಪ ಹಾಕ್ತಾ ಇದ್ದಾಳ ಅಂತ ಹೇಳಿ ಒಂದ್ ಕಡೆ ರಜತ್ಗಂತೂ ಭಯ ಇದೆ. ನೋಡೋಣ ಚೈತ್ರ ದೇವರ ಮುಂದೆ ಏನ್ ಪ್ರಾರ್ಥನೆ ಮಾಡಿದ್ರು, ಯಾರಿಗಾದ್ರೂ ಶಾಪ ಹಾಕಿದ್ರ ಅಥವಾ ತಮ್ಮನ್ನ ತಿದ್ಕೊಳ್ಳಿಕ್ಕೆ ದೇವರ ಮುಂದೆ ಏನಾದ್ರೂ ಕ್ಷಮೆ ಕೇಳಿದ್ರ, ದೇವರು ಕೊಟ್ಟಿರುವಂತ ಆ ವರದಿಂದಾಗಿ ಚೈತ್ರ ಏನಾದ್ರೂ ಚೇಂಜ್ ಆಗ್ತಾರಾ, ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.